ಹಾಯ್ ಎಲ್ರಿಗೂ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು Navarathriಯ ನಾಲ್ಕನೇ ದಿನ. ಈ ದಿನ ನಾವು ದುರ್ಗಾದೇವಿಯ ನಾಲ್ಕನೇ ರೂಪವಾದ ಕೂಷ್ಮಾಂಡ ದೇವಿಯನ್ನು ಪೂಜೆ ಮಾಡ್ತೀವಿ. ಹಾಗೆ ಇವತ್ತಿನ ಬಣ್ಣ ಬಂದು ಕಿತ್ತಳೆ ಬಣ್ಣ. ಹಾಗೆ ನೈವೇದ್ಯಕ್ಕೆ ನೀವು ಗೋಧಿ ತುಪ್ಪ ಬಳಸಿ ಮಾಡಿದಂಥ ಯಾವುದೇ ನೈವೇದ್ಯವನ್ನು ಅರ್ಪಿಸ್ಬೋದು. ಈ ರೀತಿಯ ನೈವೇದ್ಯ ಅರ್ಪಿಸೋದ್ರಿಂದ ತಾಯಿ ಶಕ್ತಿ, ಬುದ್ಧಿವಂತಿಕೆ, ಸಂತೋಷ, ಪ್ರಗತಿ, ಸಮೃದ್ಧಿಯ ಆಶೀರ್ವಾದನ ಕೊಡ್ತಾಳೆ ಅಂತ ಹೇಳ್ತಾರೆ. ಈ ದೇವಿ ಸಿಂಹದ ಮೇಲೆ ಆಸೀನಳಾಗಿರ್ತಾಳೆ. ಹಾಗೆ ಎಂಟು ಕೈಗಳನ್ನು ಹೊಂದಿರ್ತಾಳೆ. ಎಂಟು ಕೈಗಳಲ್ಲಿ ವಿವಿಧ ಆಯುಧಗಳನ್ನು ಹೊಂದಿರ್ತಾಳೆ. ಆದರೆ ಒಂದು ಕೈಯಲ್ಲಿ ಸಾಧನೆ, ಸಂಪತ್ತನ್ನು ನೀಡುವ ಜಪಮಾಲೆಯನ್ನು ಹಿಡಿದಿರ್ತಾಳೆ. ಸೊ ಈ ನವರಾತ್ರಿ ಅಂದ್ರೇ ಹೀಗೆ ಒಂಬತ್ತು ದಿನಗಳ ಕಾಲ ಒಂಬತ್ತು ದೇವಿಯರ ರೂಪಗಳು ಹಾಗೆ ಅವರ ಮಹಾತ್ಮೆಯನ್ನು ತಿಳ್ಕೊಂಡು ಅದ್ರ ಪ್ರಕಾರ ಪೂಜೆ ಮಾಡೋದಿದೆಯಲ್ಲ, ಅದು ತುಂಬ ಖುಷಿ ಕೊಡುತ್ತೆ. ಮನ್ಸಿಗೂ ಖುಷಿ, ಮನೆಗೂ ಒಳ್ಳೆಯದು, ಪೂರ್ತಿ ಫ್ಯಾಮಿಲಿಗೆ ಒಳ್ಳೆಯದು ಮಾಡುವಂಥ ಈ ಒಂದು ಒಂಬತ್ತು ದಿನಗಳ ಪೂಜೆ ಏನಿದೆ ಅದು ತುಂಬಾ ಖುಷಿ ಕೊಡುವಂಥ ಒಂದು ಹಬ್ಬ ಅಂತ ಹೇಳ್ಬೋದು. ಹಾಗೆ ನಾನಿವತ್ತು ನೈವೇದ್ಯಕ್ಕೆ ಗೋಧಿ ಹಿಟ್ಟು ಹಾಗೆ ತುಪ್ಪನ ಬಳಸ್ಕೊಂಡು ಮಾಡಿದಂಥ ಮಾಲ್ಪೋವಾ ರೆಡಿ ಮಾಡಿಟ್ಟು ಈಗ ಹೊಸಲಿನ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಈಗ ಕ್ಲೈಮೇಟ್ ಯಾವಾಗ ಬೇಕಾದರೂ ಚೇಂಜ್ ಆಗುತ್ತೆ. ಈಗ ಮಳೆ ಎಲ್ಲ ನಿಂತು ಚಳಿಗಾಲ ಶುರುವಾಗೋವಂಥ ಟೈಮಲ್ಲಿ ಮತ್ತೆ ಮಳೆ ಬರ್ತಾ ಇದೆ. ಸದ್ಯ ಇವತ್ತು ಸ್ವಲ್ಪನೇ ಮಳೆ ಬಂತು. ಈಗ ಸಾಯಂಕಾಲ ಐದು ಗಂಟೆಗೇ ಕತ್ತಲೆ ಆಗಿಬಿಡುತ್ತೆ. ಲೈಟ್ ಹಾಕ್ಕೊಂಡೇ ನಾವು ಪೂಜೆಗೆ ಅಣಿ ಮಾಡ್ಕೋಬೇಕು, ಆ ಥರ ಆಗಿಬಿಟ್ಟಿದೆ. ಸೊ ಈಗ ನಾನು ಸಾಯಂಕಾಲದ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆ ನಾನು ತುಂಬ ಸಿಂಪಲ್ಲಾಗಿ ಅಷ್ಟೋತ್ತರನ ಓದಿ ಪೂಜೆ ಮಾಡಿದರೆ, ಸಾಯಂಕಾಲ ಮಾತ್ರ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಆದರೂ ನಾನು ನನಗೆ ತಿಳಿದಿರುವಂಥ ಶ್ಲೋಕಗಳನ್ನು ಹೇಳಿಕೊಂಡು ಆಮೇಲೆ ಸಹಸ್ರನಾಮ ಆಗಿರ್ಬೋದು ಅಥವಾ ದುರ್ಗಾ ಕವಚ, ದುರ್ಗಾ ದೇವಿಯ ಒಂದು ಮಹಾತ್ಮೆ, ಅದ್ರ ಬಗ್ಗೆ ಕೆಲವು ಶ್ಲೋಕಗಳು, ನಾಮಗಳನ್ನು ಕೇಳ್ತೀನಿ. ಇದು ತುಂಬ ಮನಸ್ಸಿಗೆ ಖುಷಿ ಕೊಡುತ್ತೆ. ಹಾಗೆ ಮನೆಯಲ್ಲಿ ದೇವರ ನಾಮಗಳು ಅದೆಲ್ಲ ಕೇಳ್ತಾ ಇದ್ದರೆ ಆ ಮನೆಯಲ್ಲಿ ಒಂದು ನಕಾರಾತ್ಮಕದ ಏನಿರುತ್ತೆ ಅದೆಲ್ಲನೂ ಹೊರಟೋಗಿ ಒಂದು ಪಾಸಿಟಿವ್ ವೈಬ್ಸ್ ಮನೆಯಲ್ಲಿ ಕ್ರಿಯೇಟ್ ಆಗುತ್ತೆ. ಮನೆಯಲ್ಲಿರೋರ ಒಂದು ಮನಸ್ಸಿನ ಮೇಲೆ ಕೂಡ ಇದರ ಒಂದು ಒಳ್ಳೆಯ ಪ್ರಭಾವ ಬೀರುತ್ತೆ. ಸೊ ಅವ್ರ ಕಿವಿಗೂ ಈ ನಾಮಗಳು ಕೇಳ್ತಾ ಇರುತ್ತಲ್ಲ, ಅದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೆ ಈ ಹಬ್ಬಗಳನ್ನು ಮಾಡಿರೋದು ಹಿರಿಯರು. ನನ್ನ ಪ್ರಕಾರ ಹಬ್ಬಗಳನ್ನು ಮಾಡೋಕ್ಕೆ ಈ ಹಬ್ಬ ನಮಗಿಲ್ಲ, ಆ ಹಬ್ಬ ನಮಗಿಲ್ಲ ಅಂತ ಹೇಳೋ ಹಾಗೇ ಇಲ್ಲ. ಪ್ರಾರ್ಥನೆ ಮಾಡೋಕ್ಕೆ ಹಬ್ಬ ಇಲ್ಲದೆ ಹೋದರೂ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಹಾಗೆ ನೋಮಿದ್ರೆ ಮಾತ್ರ ನಾವು ಆ ಹಬ್ಬಗಳನ್ನು ಮಾಡೋಕ್ಕಾಗಲ್ಲ. ಯಾಕೆಂದರೆ ಹಿರಿಯರು ಅವರ ಒಂದು ಸಮಯದಲ್ಲಿ ಒಂದು ಏನೋ ಒಂದು ಮನಸ್ಸಲ್ಲಿ ಅಂದ್ಕೊಂಡು ನೋಮನ್ನು ಮಾಡಿರ್ತಾರೆ, ಅದು ಇರೋರು ಮಾತ್ರನೇ ಮಾಡಬೇಕು. ಅದು ಬಿಟ್ಟರೆ ಮಿಕ್ಕಿದ ಎಲ್ಲ ಪೂಜೆಗಳನ್ನು ಆರಾಮಾಗಿ ಮಾಡ್ಬೋದು. ನಾನಂತೂ ಹಾಗೆ ಮಾಡ್ತೀನಿ. ಸೊ ನೀವು ಹಾಗೇನಾ ಹೇಳಿ ಕಮೆಂಟಲ್ಲಿ, ಆಯಿತಾ? ಸೊ ನನ್ನ ಪೂಜೆ ಮುಗೀತು, ಎಲ್ಲ ಆಯಿತು. ಈಗ ದೇವಸ್ಥಾನಕ್ಕೆ ಹೋಗೋಣ. ಇವತ್ತು ನಾಲ್ಕನೇ ದಿನ ಅಲ್ವಾ ಕೂಷ್ಮಾಂಡ ದೇವಿನ ಪೂಜೆ ಮಾಡೋದು. ಹಾಗೆ ಇವತ್ತಿನ ಬಣ್ಣ ಬಂದು ಆರೆಂಜ್ ಕಲರ್. ಇವತ್ತು ದರ್ಶನ ಹೇಗಿರುತ್ತೆ ದೇವಸ್ಥಾನದಲ್ಲಿ, ಅಮ್ಮನವರ ದರ್ಶನ, ಅದನ್ನು ನೋಡೋಣ. ಹಾಗೆ ನಿಮಗೂ ಕೂಡ ತೋರಿಸ್ತೀನಿ. ಈಗ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಪೂಜೆ ಎಲ್ಲ ಚೆನ್ನಾಗಿ ಆಯಿತು. ಇವತ್ತು ಸ್ವಲ್ಪ ಲೇಟ್ ಆಯಿತು. ವರ್ಷದಲ್ಲಿ ಒಂದು ನಾಲ್ಕು ಸಾರಿ ಸೀರೆ ಉಟ್ಕೊಂಡ್ರೆ ಹೆಚ್ಚು ನಾನು ಅಂಥವಳು. ಈಗ ಪ್ರತಿಯೊಂದು ಹಬ್ಬಕ್ಕೂ ಅಥವಾ ಎಲ್ಲಾದರೂ ಹೊರಗಡೆ ದೇವಸ್ಥಾನಗಳಿಗೆ ಹೋದರೂ ಸೀರೆ ಉಟ್ಕೊಳ್ತೀನಿ. ಅದು ನವರಾತ್ರಿಯಲ್ಲಿ ಒಂಬತ್ತು ದಿನವೂ ಬಣ್ಣ ಬಣ್ಣದ ಸೀರೆ ಉಟ್ಕೊಳ್ಳೋದು ತುಂಬ ಖುಷಿ ಕೊಡುತ್ತೆ. ಒಂದೊಂದು ದಿನ ಒಂದೊಂದು ಬಣ್ಣ ಬಣ್ಣದ ಸೀರೆ, ಆ ಸೀರೆಗಳನ್ನು ಉಟ್ಕೊಂಡು ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ದೇವಸ್ಥಾನಗಳಿಗೆ ಭೇಟಿ ಕೊಡೋದಿದೆ ಅಲ್ಲ, ಅದು ತುಂಬ ಖುಷಿ ಅನಿಸುತ್ತೆ. ಏನೇ ಹೇಳಿ ದೇವಸ್ಥಾನಗಳಿಗೆ ಬಂದಾಗ ಆ ಸಿಗೋ ಖುಷಿ, ಆ ಒಂದು ಸಂತೋಷ ಬೇರೆ ಯಾವ ಜಾಗದಲ್ಲೂ ಸಿಕ್ಕಲ್ಲ. ಹಾಗೆ ಸೊ ಇವತ್ತಿನ ಗಣೇಶನ ಅಲಂಕಾರ ನೋಡಿ, ಆಂಜನೇಯ ಮತ್ತು ಗಣಪ ಇಬ್ಬರನ್ನೂ ಅಲಂಕಾರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಇವತ್ತು ಸಂಡೇ ಆಗಿರೋದ್ರಿಂದ ಅಥವಾ ನವರಾತ್ರಿ ಸ್ಪೆಷಲ್ಲು ಭರತನಾಟ್ಯಂ ಪ್ರೋಗ್ರಾಮ್ ನಡೀತಾ ಇತ್ತು. ಸೊ ನವರಾತ್ರಿಯಲ್ಲಿ ದಿನ ಒಂದೊಂದು ಪ್ರೋಗ್ರಾಮ್ಸ್ ಆಗ್ತಾನೇ ಇರುತ್ತೆ. ಈಗ ದೇವರ ದರ್ಶನಕ್ಕೆ ಹೋಗೋಣ. ಹಾಗೆ ಇವತ್ತು ಓಂ ಶಕ್ತಿಯನ್ನು ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಿಜವಾಗ್ಲೂ ನೋಡ್ತಾ ಇದ್ದರೆ ಹಾಗೆ ನೋಡ್ತಾನೆ ಅಲ್ಲೇ ಕೂತ್ಕೊಂಬಿಡೋಣ ಅಂತ ಅನಿಸುತ್ತೆ. ಇದರಷ್ಟು ಸೇಫೆಸ್ಟ್ ಪ್ಲೇಸ್ ಅಂದರೆ ಅಮ್ಮನ ಮಡ್ಲಾದ ತಕ್ಷಣ ನೆಕ್ಸ್ಟು ನಮಗೆ ಸೇಫೆಸ್ಟ್ ಪ್ಲೇಸು, ನಮ್ಮ ಮನಸ್ಸಿನ ಗೊಂದಲಗಳು ಬೇಸರಗಳು ಏನೇ ಇದ್ದರೂ ಅದೆಲ್ಲ ಕಡಿಮೆ ಆಗುವಂಥ ಜಾಗ ಅಂತ ಇದ್ದರೆ ಅದು ದೇವಸ್ಥಾನ ಅನ್ನೋದು ನನ್ನ ಅನಿಸಿಕೆ. ಹಾಗೆ ಇವತ್ತು ಅನ್ನಪೂರ್ಣೇಶ್ವರಿ ಅಮ್ಮನ ಅಲಂಕಾರ ನೋಡಿ, ನಾಗದೇವತೆಯ ರೂಪದಲ್ಲಿ ಅಲಂಕಾರ ಮಾಡಿದ್ದಾರೆ. ಹಾಗೆ ಈ ಚಿಕ್ಕ ಮಗು ಅಲ್ಲಿ ಆ ದೇವರನ್ನು ನೋಡಿಕೊಂಡು ಡ್ಯಾನ್ಸ್ ಆಡ್ತಾ ಇದ್ಲು. ಸೊ ನಾನು ಹೋದ ಸಮಯಕ್ಕೆ ಮಹಾಮಂಗಳಾರತಿ ಅಂತಲ್ಲ, ಮಂಗಳಾರತಿ ನಡೀತಾ ಇರತ್ತೆ. ಇವತ್ತೊಂದಷ್ಟು ಜನ ಲೇಡೀಸು ತಾಯಿಗೆ ಆರತಿ ಮಾಡ್ತಾಯಿದ್ರು. ಓಂ ಶಕ್ತಿ ದೇವಸ್ಥಾನದಲ್ಲಿ ಏನಂತಂದರೆ ನಾವೇ ನೇರವಾಗಿ ಹೋಗಿ ಆರತಿ ಮಾಡ್ಬೋದು. ಅಂದರೆ ಅದಕ್ಕೆ ಇಷ್ಟು ಅಂತ ಅಮೌಂಟ್ ಇರುತ್ತೆ, ಅದನ್ನು ಕೊಟ್ಟು ನಾವೇ ಹೋಗಿ ಅಭಿಷೇಕ ಕೂಡ ಮಾಡ್ಬೋದು, ಹಾಗೆ ಆರತಿ ಕೂಡ ಮಾಡ್ಬೋದು. ಸೊ ಓಂ ಶಕ್ತಿಗೆ ಮಾತ್ರನೇ ಆ ಥರ ಒಂದು ಫೆಸಿಲಿಟಿ ಇರುತ್ತೆ. ಬೇರೆ ದೇವ್ರುಗಳನ್ನೆಲ್ಲ ಅಷ್ಟು ಹತ್ರದಲ್ಲಿ ನಮಗೆ ಬಿಡೋದಿಲ್ಲ ಏನಾದರೂ ಪೂಜೆ ಅದೆಲ್ಲ ಮಾಡಲಿಕ್ಕೆ. ಓಂ ಶಕ್ತಿ ಅಮ್ಮನಿಗೆ ಮಾತ್ರ ನಾವೇ ಹೋಗಿ ನಮ್ಮ ಕೈಯಾರ ಹಾಲಭಿಷೇಕ ಮಾಡ್ಬೋದು, ಹಾಗೆ ಆರತಿ ಕೂಡ ಮಾಡ್ಬೋದು. ಹಾಗೆ ಇಲ್ಲಿ ಸಪ್ತಮಾತೆಯರನ್ನು ನೋಡೋದೇ ಒಂಥರ ಖುಷಿ. ನಾನಿಲ್ಲಿ ಒಂದು ಐದು ನಿಮಿಷ ಕೂತ್ಕೊಂಡು ಆ ದೇವಿಯರನ್ನ ಬೇಡ್ಕೊಂಡು ಬರ್ತೀನಿ. ಸೊ ಒಂದಷ್ಟು ಜನ ಇವತ್ತು ಕೂಡ ಇಲ್ಲಿ ದೇವರ ನಾಮಗಳನ್ನು ಹಾಗೆ ದೇವಿಯ ಸ್ತೋತ್ರಗಳನ್ನು ಹೇಳ್ತಾ ಇದ್ರು. ತುಂಬ ಜನ ನಿಂಬೆಹಣ್ಣಿನ ದೀಪ, ಬೆಲ್ಲದ ದೀಪ ಅದನ್ನೆಲ್ಲ ಹಚ್ಕೊಂಡು ಬರ್ತಾರೆ. ಹಾಗೆ ದೇವರಿಗೆ ಅಕ್ಕಿ ಬೆಲ್ಲ ಕೊಡೋರು, ಈಗ ಅನ್ನದಾನ ಪ್ರಸಾದ ಎಲ್ಲ ವಿನಿಯೋಗ ಮಾಡ್ತಾರಲ್ಲ, ಸೊ ಅದಕ್ಕೋಸ್ಕರ ಎಷ್ಟೋ ಜನ ಅಕ್ಕಿ ಮತ್ತು ಬೇಳೆ ಬೆಲ್ಲ ಇದೆಲ್ಲನೂ ಅವರಿಷ್ಟ ದಾನ ಮಾಡ್ತಾ ಇರ್ತಾರೆ. ಹಾಗೆ ಪ್ರಸಾದ ಕೂಡ ಕೊಡ್ತಾಯಿದ್ರು. ಅದನ್ನು ತಗೊಂಡು ನಾನೀಗ ಮನೆ ಕಡೆಗೆ ಹೊರಟೆ. ಇವತ್ತು ಸ್ವಲ್ಪ ಲೇಟ್ ಆಯಿತು, ಫಾರ್ಟಿ ಫೈವ್ ಮಿನಿಟ್ಸ್ ನಮ್ಮ ಯಜಮಾನ್ರನ್ನ ವೆಯ್ಟ್ ಮಾಡಿಸಿದ್ನಂತೆ ಕಂಪ್ಲೇಂಟ್ ಮಾಡ್ತಾಯಿದ್ರು ನಮ್ಮ ಯಜಮಾನ್ರು. ದರ್ಶನ ಆಯಿತು. ಮತ್ತು ನಾಳೆಗೋಸ್ಕರ ಹೂವು, ಇದು ಬಿಡಿ ಹೂವು ಅರ್ಚನೆ ಮಾಡೋಕ್ಕೋಸ್ಕರ ದಿನ ಇಷ್ಟೊಂದು ತೊಗೊಂಬರ್ತೀನಿ ನೋಡಿ. ದೇವ್ರಿಗೆ ಎಷ್ಟೊಂದು ಹೂವು ಹಾಕಿದ್ರೂ ಸಾಕಾಗಲ್ಲ ಅಂತ ಅನಿಸುತ್ತೆ. ಓಕೆ, ತನುಷಿದು ಶಶಾಂತದು ಪ್ರಸಾದ.
Thank you.
ಇವತ್ತೇನಿದೆ ನೋಡು, ಇವತ್ತು ರೈಸ್ ಅಲ್ಲ.
ಹಾಂ, ದರ್ಶನ ತುಂಬ ಚೆನ್ನಾಗಾಯಿತು. ತುಂಬ ಚೆನ್ನಾಗಿ ಅಮ್ಮನವ್ರನ್ನ ಅಲಂಕಾರ ಮಾಡಿದರು. ಹಾಗೆ ಒಂದಿಷ್ಟು ಹೂ ತೊಗೊಂಬಂದಿದ್ದೀನಿ. ಈಗ ಈ ಹೂವನ್ನೆಲ್ಲ ತೆಗೆದು ಫ್ರಿಜ್ಜಲ್ಲಿ ಇಡಬೇಕು. ಫಸ್ಟ್ಗೆ ನಾನು ಊಟ ಮಾಡಬೇಕು. ಮೂರು ದಿನದಿಂದ ಬರೀ ಫ್ರೂಟ್ಸ್ ತಿಂದು ತಿಂದು ಬೇಜಾರಾಗ್ಬಿಟ್ಟಿದೆ. ಅದಕ್ಕೆ ಇವತ್ತು ಮಧ್ಯಾಹ್ನನೇ ಸಾಬುದಾನ ನೆನೆಸಿಟ್ಟಿದ್ದೀನಿ. ಸಾಬುದಾನ ಕಿಚಡಿ ಥರ ಮಾಡ್ಕೊಳ್ಳೋಣ ಅಂತ. ಬರೀ ಸ್ವೀಟ್ ಥರ ತಿಂದು ತಿಂದು ಒಂಥರ ಬಾಯಿ ಇದಾಗ್ಬಿಟ್ಟಿದೆ. ಸೊ ವ್ರತ ಇರೋರು ಕಿಚಡಿನ ತಿಂತಾರಲ್ಲ ನವರಾತ್ರಿ ಟೈಮಲ್ಲಿ, ಸೊ ಅದಕ್ಕೋಸ್ಕರ ಸಾಬುದಾನನ ನೆನೆಸಿಟ್ಟಿದ್ದೀನಿ. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಅವೆಲ್ಲ ಏನು ಬಳಸದೆ ಮಾಡಿದ್ರೆ ವ್ರತದ ಊಟ. ಸೊ ಹಾಗಾಗಿ ಇದನ್ನು ಈಗ ಕಿಚಡಿ ರೆಡಿ ಮಾಡ್ಕೋಬೇಕು, ಆಮೇಲೆ ಊಟ ಮಾಡಬೇಕು. ನಮ್ಮ ಯಜಮಾನ್ರನ್ನ ಇವತ್ತು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಸ್ಬಿಟ್ಟೆ ಪಾಪ, ಅಲ್ಲ ರೀ?
ಸ್ವಲ್ಪ ಹೊತ್ತು, ಮುಕ್ಕಾಲು ಅವರು.
ಹಾಂ, ಎಷ್ಟೊತ್ತು? ಮುಕ್ಕಾಲು ಅವರ್ನು. ಓಹ್, ಮುಕ್ಕಾಲು ಅವರು ನಿಲ್ಲಿಸ್ಬಿಟ್ಟೆ ಅಂತ. ಈಗಷ್ಟೇ ಸಾಬುದಾನ ಕಿಚಡಿ ಮಾಡ್ಕೊಂಡು ಬಂದೆ. ಟೈಮ್ ಎಂಟು ಮುಕ್ಕಾಲಾಗಿದೆ. ಸೊ ಇದಕ್ಕೆ ಈರುಳ್ಳಿ ಎಲ್ಲ ಏನೂ ಬಳಸಲ್ಲ, ವ್ರತದಲ್ಲಿ ತಿನ್ನುವಂಥ ಸಾಬುದಾನ ಕಿಚಡಿನೇ. ಅದಕ್ಕೆ ಬರೀ ಆಲೂಗೆಡ್ಡೆ, ಜೀರಿಗೆ ಮತ್ತು ಕಡಲೆ ಬೀಜದ ಒಗ್ಗರಣೆ, ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಹಾಕಿ ಒಗ್ಗರಣೆ ಹಾಕೋದು ಅಷ್ಟೇ. ಸೊ ರೆಡಿಯಾಗಿದೆ, ಈಗ ಊಟ ಮಾಡಬೇಕು. ಸೊ ಇವತ್ತಿನ ಉಪವಾಸನ ಬಿಡಬೇಕು. ಸೊ ಈಗ ಊಟ ಮಾಡ್ತೀನಿ, ಓಕೆನಾ? ಈ ವ್ಲಾಗನ್ನು ಕೂಡ ಇಲ್ಲಿಗೆ ನಿಲ್ಲಿಸ್ತೀನಿ. ನಾಳೆ ನವರಾತ್ರಿಯ ಐದನೇ ದಿನ ಸ್ಕಂದ ಮಾತೆಯನ್ನು ಪೂಜೆ ಮಾಡುವಂಥದ್ದು. ಹಾಗೆ ನಾಳೆ ಬಣ್ಣ ಬಂದು ವೈಟ್ ಕಲರ್, ಬಿಳಿ ಕಲರು. ಓಕೆ, ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಕೋಬೇಕು, ಆಯಿತಾ? ನನ್ನ ಕನ್ನಡಕ ಅಡುಗೆ ಮನೆಯಲ್ಲಿ ಒಗ್ಗರಣೆ ಹಾಕಿ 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 ಫುಲ್ಲು. ಅಬ್ಬಾ, ಈಗ ಎಷ್ಟು ಕ್ಲಿಯರಾಗಿದೆಯೋ.
ಕುಕ್ಕರಲ್ಲಿ ಹಾಕಿದ್ರೆ ಸಾಂಬಾರು ಮಾಡ್ಬೋದಾಗಿತ್ತು.
ಕುಕ್ಕರಲ್ಲಿ ಹಾಕಿ ಸಾಂಬಾರು ಮಾಡಿಬಿಡು ಅಂತ ಇದ್ದಾನೆ. ಅಷ್ಟೊಂದು ಎಣ್ಣೆ ಜಿಡ್ಡಾಗ್ಬಿಟ್ಟು ಏನು ಸರಿಯಾಗಿ ಕಾಣಿಸ್ತಾನೆ ಇಲ್ಲ. ಈಗ ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ, ಅಷ್ಟು ನೀಟಾಗಿ. ಅದಕ್ಕೆ ಅವನ ಹತ್ರ ಒಂದು ಲಿಕ್ವಿಡ್ ಇದೆ, ಗ್ಲಾಸ್ ಒರೆಸೋ ಲಿಕ್ವಿಡ್, ಅದರಲ್ಲಿ ಒರೆಸ್ಕೊಟ್ಟ. ಈಗ ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲೂ ಎಣ್ಣೆ ಜಿಡ್ಡಾಗಿತ್ತು, ಅಡುಗೆ ಮನೇಲಿ ಬಳಸ್ತೀನಲ್ಲ, ಹಾಗಾಗಿ ಈಗ ಚೆನ್ನಾಗಿ ಕಾಣಿಸ್ತಾ ಇದೆ. ಸರಿ, ಈಗ ಊಟ ಮಾಡಿಬಿಡ್ತೀನಿ, ಆಮೇಲೆ ಸಿಗ್ತೀನಿ. ಆದರೆ ಇವತ್ತಿನ ಈ ವ್ಲಾಗನ್ನು ಕೂಡ ಇಲ್ಲಿಗೆ ನಿಲ್ಲಿಸ್ತೀನಿ. ಸೊ ನಾಳೆ ಸಿಗ್ತೀನಿ ನಿಮಗೆ.